Namma Karunadu ವೀಕ್ಷಕರಿಗೆ ನಮಸ್ಕಾರ. ಸೊ ಇವತ್ತಿನ update aerator motor. Aerator motor ಅಂದ್ರೆ ಏನು ಅಂದ್ರೆ, ಇವಾಗ ಜಾಸ್ತಿ ಪ್ರಾಬ್ಲಮ್ ನಮಗೆ ಇರೋದು ಬ್ಯಾಂಗ್ಳೂರಲ್ಲಿ ಜಾಸ್ತಿ ಪ್ರಾಬ್ಲಮ್ ಅಂದ್ರೆ ವಾಟರ್ ಪ್ರಾಬ್ಲಮ್, ನೀರು ಸಾಲ್ತಾ ಇಲ್ಲ ಅನ್ನೋ ಪ್ರಾಬ್ಲಮ್. ಮತ್ತೆ ಇದನ್ನ ಸಾಲ್ವ್ ಮಾಡೋದು, ಈ ಪ್ರಾಬ್ಲಮ್ನ ಸಾಲ್ವ್ ಮಾಡೋದಕ್ಕೋಸ್ಕರ ಒಂದು ಸೊಲ್ಯೂಷನ್ ಸಿಕ್ಕಿದೆ. ಆ ಸೊಲ್ಯೂಷನ್ 100% ಸಾಲ್ವ್ ಆಗುತ್ತಾ ಪ್ರಾಬ್ಲಮ್ ಅಂದ್ರೆ ನೋ, ಬಟ್ 85% ಈ ಏರಿಯೇಟರ್ ಮೋಟರಿಂದ ನಮಗೆ ಈ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಂತ ಹೇಳಿದ್ದಾರೆ. ಹೇಗೆ ಅಂದರೆ, ಇವಾಗ ಜಾಸ್ತಿ ವಾಟರ್ ಎಲ್ಲ ವೇಸ್ಟ್ ಆಗ್ತಿದೆ. ಟ್ಯಾಪ್ಗಳಲ್ಲಿ ಓಪನ್ ಮಾಡಿ ಬಿಟ್ಬಿಟ್ರೆ ಮತ್ತೆ ನಾವು ಕೈ ತೊಳ್ಕೊಂಡ್ರು ನೆಕ್ಸ್ಟ್ ಪರ್ಸನ್ ಬರೋವರೆಗೂ ಆ ನೀರು ಹೋಗ್ತಾನೆ ಇರುತ್ತೆ ಅಲ್ವಾ? ಸೊ ಆ ಥರ ಸಮಸ್ಯೆಗಳೆಲ್ಲ ಸ್ಟಾಪ್ ಮಾಡೋದಕ್ಕೋಸ್ಕರ ಈ ಏರಿಯೇಟರ್ ಮೋಟರ್ ತಂದಿದ್ದಾರೆ. ಮತ್ತೆ ಇದನ್ನ ಕನ್ಫರ್ಮ್ ಆಗಿ ಎಲ್ಲರೂ ಹಾಕ್ಲೇಬೇಕು. ಇಂಪಾರ್ಟೆಂಟ್ ಆಗಿ ನೀರು ಎಲ್ಲೆಲ್ಲೆಲ್ಲ ಹೋಗ್ತಿದೆ, ಜಾಸ್ತಿ ಹೋಗ್ತಿದೆಯೋ ಆ ಪ್ಲೇಸಲ್ಲೆಲ್ಲ ನಾವು ಏರಿಯೇಟರ್ ಮೋಟರ್ ಫಿಕ್ಸ್ ಮಾಡಬೇಕು ಅಂತ ಹೇಳ್ಬಿಟ್ಟು ಆರ್ಡರ್ ಬಂದಿದೆ. ಮತ್ತೆ ಇದಕ್ಕೆ ಟೈಮ್ ಡ್ಯೂರೇಷನ್ ಕೊಟ್ಟಿದ್ದಾರೆ. ಇದು ಏನು ಅಂತ ಡೀಟೇಲ್ ಆಗಿ ವಿಡಿಯೋ ಒಳಗಡೆ ನೋಡೋಣ. ಬನ್ನಿ, ವಿಡಿಯೋ ಒಳಗಡೆ ಹೋಗೋಣ. ಸೊ ಏರಿಯೇಟರ್ ಮೋಟರ್ ಮಾರ್ಚ್ 20ಯಲ್ಲಿ ಈ ಅಪ್ಡೇಟ್ನ ಈಚೆ ಬಿಟ್ಟಿದ್ದಾರೆ. ಮತ್ತೆ ಇವಾಗವರೆಗೂ ಯಾರಿಗೂ ಗೊತ್ತಿಲ್ಲ ಏರಿಯೇಟರ್ ಮೋಟರ್ ಅಂದ್ರೆ ಏನು, ಮತ್ತೆ ಈ ತರ ಇನ್ಫಾರ್ಮೇಶನ್ ಈಚೆ ಬಿಟ್ಟಿದ್ದಾರೆ ಅನ್ನೋದೇ ಗೊತ್ತಿಲ್ಲ. ಯಾರು ಯಾರು ಹೇಳ್ತಾರೆ, ಯಾರು ಹೇಳಲ್ಲ. ಸೊ ನಾವು ನಿಮಗೆ ಎಲ್ಲ ಇನ್ಫಾರ್ಮೇಶನ್ ಕೊಡ್ತೀವಿ ಈ ವಿಡಿಯೋ ಒಳಗಡೆ. ಎಸ್, ಏರಿಯೇಟರ್ ಮೋಟರ್ ಇದನ್ನ ಹಾಕೋದ್ರಿಂದ ಎಲ್ಲಿ ಹಾಕ್ಬೇಕಂದ್ರೆ ಮೋಸ್ಟ್ ಟ್ಯಾಪ್ಸ್ ಇರುತ್ತೆ ಅಲ್ವಾ, ಪೈಪ್ಲಲ್ಲಿ ನೀರ್ ಬರೋದು, ಆ ಟ್ಯಾಪ್ಸ್ ಅಲ್ಲಿ ಫಿಕ್ಸ್ ಮಾಡ್ಬೇಕು ಏರಿಯೇಟರ್ ಮೋಟರ್ನ. ಇದು ಫಿಕ್ಸ್ ಮಾಡೋದ್ರಿಂದ ಏನ್ ಯೂಸ್ ಅಂದ್ರೆ, ಇವಾಗ ಜಾಸ್ತಿ ನೀರ್ ಫ್ಲೋ ಆಗ್ತಾನೆ ಇರುತ್ತೆ, ಬಟ್ ಅದನ್ನ ಸ್ಟಾಪ್ ಮಾಡಕ್ ಆಗಲ್ಲ, ನಾವು ಆಫ್ ಮಾಡಿದ್ರೇನೆ ಸ್ಟಾಪ್ ಆಗೋದು. ಬಟ್ ಈ ಮೋಟರ್ ಹಾಕೋದ್ರಿಂದ ಅದು ಆಟೋಮೆಟಿಕ್ ಆಗಿ ಸ್ಟಾಪ್ ಆಗೋತೈತೆ ಅಂತ ಹೇಳ್ಬಿಟ್ಟು ಒಂದು ಅಪ್ಡೇಟ್ ಇದು. ಇದು ಮೋಸ್ಟ್ಲಿ ಜಾಸ್ತಿ ಜಾಗದಲ್ಲಿ ಯೂಸ್ ಮಾಡ್ತಿದ್ದಾರೆ, ಬಟ್ ಇನ್ನೂನು ನಮ್ಗೆ ಪಬ್ಲಿಕ್ ಅಲ್ಲಿ ಫುಲ್ ಆಲ್ ಓವರ್ ಸ್ಪ್ರೆಡ್ ಆಗುವಂತ ಮೋಟರ್ ಇನ್ನೂ ಆಗ್ಲಿಲ್ಲ. ಇವಾಗಿರೋ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಆಗಿ ಏರಿಯೇಟರ್ ಮೋಟರ್ ಎಲ್ಲರೂ ಫಿಕ್ಸ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು BWSSB ಅವರು ಇನ್ಫಾರ್ಮ್ ಮಾಡಿದ್ದಾರೆ. 21st to March 21st to March 31st, ಈ 10 ದಿವಸದ ಒಳಗಡೆ ಈ ಏರಿಯೇಟರ್ ಮೋಟರ್ ಹಾಕಿದ್ರೆ BWSSB ಅವರು ಎಕ್ಸ್ಪೆನ್ಸ್ನ ಆಫ್ ಎತ್ಕೊಂತಾರೆ, ಎಕ್ಸ್ಪೆನ್ಸ್ ಆಫ್ ಕಡಿಮೆ ಆಗುತ್ತೆ ಅಂತ ಹೇಳಿದ್ದಾರೆ. 31st ಮೇಲೆ ಈ ಮೋಟರ್ನ ನೀವು ತಗೊಂಡ್ರೆ ಪ್ಲಂಬರ್ನಿಂದ ಎಲ್ಲ ವರ್ಕ್ಗೆ ಎಕ್ಸ್ಪೆನ್ಸ್ ಹೇಗೂ ಜಾಸ್ತಿ ಆಗುತ್ತೆ, ಆ ಎಕ್ಸ್ಪೆನ್ಸ್ ಎಲ್ಲ ನಾವೇ ಮಾಡಬೇಕಾಗುತ್ತೆ. 31st ಒಳಗಡೆ ಏರಿಯೇಟರ್ ಮೋಟರ್ ಫಿಕ್ಸ್ ಮಾಡಬೇಕು. ಸೊ ಅವರವರು ಮುಂದೆ ಬಂದು ಅವರೇ ಹಾಕೋಬೇಕು. ನಾವು ಫೋರ್ಸ್ ಮಾಡಿ ತಗೊಳ್ಳಿ ತಗೊಳ್ಳಿ ಅಂತ ಫೋರ್ಸ್ ಮಾಡಬೇಕು, ಫೋರ್ಸ್ ಮಾಡಬಾರ್ದು. ನೀವೇ ಮುಂದೆ ಬಂದು ಈ ವಾಟರ್ ಸಮಸ್ಯೆನ ಅಟ್ಲೀಸ್ಟ್ 60 to 85% water ವೇಸ್ಟ್ನ stop ಮಾಡೋಕ್ಕಾಗುತ್ತೆ, ಸೇವ್ ಮಾಡೋಕ್ಕಾಗುತ್ತೆ ಅಂತ ಹೇಳಿದ್ದಾರೆ. ಸೊ ಅದರಿಂದ ಆದರೂ ನಾವು ಈ ಏರಿಯೇಟರ್ ಮೋಟರ್ನ ತಗೋಬೇಕು ಅಂತ ಕೇಳ್ಕೊತಿದ್ದೀನಿ. ಮತ್ತೆ ಎಲ್ಲೆಲ್ಲೆಲ್ಲ ಇದು ಮೋಸ್ಟ್ಲಿ ಯೂಸ್ ಮಾಡ್ಬೇಕಂದ್ರೆ ಮಾಲ್ಸ್ಗಳಲ್ಲಿ, ಹೋಟೆಲ್ಸ್, ದೊಡ್ಡ ದೊಡ್ಡ ಹೋಟೆಲ್ಸ್, because ಊಟ ಮಾಡಿಬಿಟ್ಟು ಮತ್ತೆ ಕೈ ತೊಳೆಯೋದಕ್ಕೆ ಹೋಗ್ತೀವಿ, ಅಲ್ಲಿ ವಾಟರ್ ಟ್ಯಾಪ್ ಓಪನ್ ಮಾಡಿಬಿಟ್ಬಿಟ್ರೆ 10 ಜನ ತಿನ್ನಕ್ ಬರ್ತಿದಾರೆ ಅಂದ್ರೆ ವಾಟರ್ ಟ್ಯಾಪ್ ಓಪನ್ ಮಾಡ್ಬಿಟ್ಬಿಟ್ರೆ ಅದು 10 ಜನ ಕೈ ತೊಳೆಯೋವರೆಗೂ ಆನ್ ಆಗೇ ಇರುತ್ತೆ. ಸರ್, ಹಿಂಗ್ ಕೈ ತೊಳ್ಕೊಂಡು ಹೋಗ್ಬಿಡ್ತೀವಿ, ಮತ್ತೆ ಇನ್ನೊಬ್ರು ಬರೋವರೆಗೂ ಅದು ವಾಟರ್ ಫ್ಲೋ ಆಗ್ತಾನೆ ಇರುತ್ತೆ. ಸೊ ಅದೆಲ್ಲ ಸ್ಟಾಪ್ ಮಾಡೋದಕ್ಕೋಸ್ಕರ ಈ ಏರಿಯೇಟರ್ motor ತಂದಿದ್ದಾರೆ. ಸೊ ಇದು ಲಿಮಿಟ್ ಆಗಿ ನೀರ್ ಬಿಡುತ್ತೆ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ನಾವು ಯೂಸ್ ಮಾಡ್ಬೋದು, ಇವಾಗ ಲಿಮಿಟ್ ಅಲ್ಲೇ ಯೂಸ್ ಮಾಡೋದೇ ನಮ್ಗೆ ಸೇಫ್, because ನೀರಿಲ್ಲ. ಮತ್ತೆ ಇನ್ನೊಂದು ಅಪ್ಡೇಟ್ ಏನು ಅಂದ್ರೆ, ನಮ್ಗೆ ಕುಡಿಯೋದಕ್ಕೆ ನೀರಿದೆ, ನೆಕ್ಸ್ಟ್ ಮಳೆ ಬರೋವರೆಗೂ ನಮ್ಗೆ ಕುಡಿಯೋದಕ್ಕೆ ನೀರಿದೆ ಅನ್ನೋದನ್ನ ಗೌರ್ಮೆಂಟ್ ಅವ್ರು ತಿಳಿಸಿದ್ದಾರೆ. ಸೊ ಈ ಇನ್ಫಾರ್ಮೇಶನ್ ಎಲ್ರಿಗೂ ತಿಳಿಬೇಕು, because 31 March ಒಳಗಡೆ ನಾವು ತಗೋಬೇಕಿದ್ರನ್ನ. ಮೋಸ್ಟ್ಲಿ ಎಲ್ಲಾ ಜಾಗದಲ್ಲೂ ಟ್ಯಾಪ್, ಇವಾಗ ವೆಸಲ್ ವಾಷಿಂಗು, ವಾಶ್ರೂಮ್ ಅಲ್ಲಿ ಮತ್ತೆ ಹ್ಯಾಂಡ್ ವಾಶ್ ವೆಸಲ್ ಸಿಂಕಲ್ಲೆಲ್ಲ ಈ ಮೋಟರ್ನ ಫಿಕ್ಸ್ ಮಾಡಬೇಕು ಅಂತ ಹೇಳಿದ್ದಾರೆ. ಸೊ ಕನ್ಫರ್ಮ್ ಇದು ತಗೋಬೇಕು, ಕನ್ಫರ್ಮ್ ಮಾಡ್ತಿದ್ದಾರೆ. ಸೊ ಈ ಇನ್ಫಾರ್ಮೇಶನ್ ಎಲ್ರಿಗೂ ತಿಳಿಬೇಕು. ಸೊ ನೀವು ಅದನ್ನೆಲ್ಲ ಶೇರ್ ಮಾಡಬೇಕು. ಫಸ್ಟ್ ಶೇರ್ ಮಾಡೋದ್ರಿಂದ ಈ ಇನ್ಫಾರ್ಮೇಶನ್ ಎಲ್ರಿಗೂ ಆಲ್ ಓವರ್ ಕರ್ನಾಟಕ ಫುಲ್ಲುನು ಇದು ಗೊತ್ತಾಗುತ್ತೆ. ಸೊ ಈ ಇನ್ಫಾರ್ಮೇಶನ್ ನಿಮಗೆ ಯೂಸ್ಫುಲ್ ಆಗಿತ್ತು ಅಂದ್ರೆ ನಮ್ಮ ಕರ್ನಾಡು ಟಿವಿನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಅಂಡ್ ಲೈಕ್ ಮಾಡಿ. ಈ ವಿಡಿಯೋನ ಶೇರ್ ಮಾಡೋದು ಮರಿಬೇಡಿ. Thank you so much.